ಇಡೀ ನನ್ನ ಆಪತ್ ಬಾಂಧವರಿಗೆ ಇಡೀ ನನ್ನ ಯಜಮಾನರ ಅಭಿಮಾನಿಗಳಿಗೆ ರವಿ ಶ್ರೀವತ್ಸ ಮಾಡೋ ನಮಸ್ಕಾರ ವರಮಾಲಕ್ಷ್ಮಿ ಹಬ್ಬಕ್ಕೆ ಒಂದು ಶುಭಾಶಯ ಹೇಳ್ತೀವಿ ಇವತ್ತು ಎಂತ ಶುಭಾಶಯ ಇದೆ ಅಂತ ನೀವೆಲ್ಲ ದಯವಿಟ್ಟು ನೋಡಿ ಕೆಂಗೇರಿಲಿರುವಂತಹ ನನಗೆ ಅನ್ನ ಕೊಟ್ಟಂತ ನನಗೆ ಸೂರು ಕೊಟ್ಟಂತ ನಮಗೆ ಹೆಸರು ತಂದು ಕೊಟ್ಟಂತ ನನ್ನ ಯಜಮಾನ ಏನಿದ್ರು ಅವರ ಹೆಸರು ಹೇಳೋದಕ್ಕೂ ಇವತ್ತು ನಾವು ಗೌರವದಿಂದ ಮಾತಾಡಕ್ಕೆ ಬರಲ್ಲ ಅಂತ ದೇವರ ಒಂದು ಕುಡಿಯನ್ನ ಇವತ್ತು ನೆಲ ಸಮ ಮಾಡಿದ್ದಾರೆ ಅಲ್ಲಿ ಕಾಣ್ತಾ ಇದೆಯಲ್ಲ ನೆಲ ಸಮ ಮಾಡಿದಾರಲ್ಲ ಆ ಜಾಗ ನನ್ನ ಯಜಮಾನ್ರು ಮಲಗಿದಂತಹ ಜಾಗ ಅಲ್ಲೊಂದು ಪುಟ್ಟ ಗುಡಿ ಇತ್ತು ಅಲ್ಲೊಂದು ಸಣ್ಣ ಗೋಪುರ ಇತ್ತು ಆ ರಾತ್ರಿ ರಾತ್ರಿ ರಾತ್ರೋ ನೆಲ ಸಮ ಮಾಡಿದ್ದಾರೆ ಇಲ್ಲಿ ಬಂದ್ರೆ ಯಜಮಾನನ್ನ ನೋಡೋದಕ್ಕೂ ಕೂಡ ಗೇಟ್ನ ತೆಗಿತಾ ಇಲ್ಲ ಒಳಗಡೆ ಪೊಲೀಸರು ಸರ್ಪುಗಳು ಹಾಕೊಂಡು ಕೂತಿದ್ದಾರೆ ಆ ರಕ್ಷಕರ ಮುಂದೆ ಗೇಟ್ ಅಲ್ಲಿ ಬ್ಯಾರಿಕೇಡ್ಸ್ ಗಳು ಹಾಕಿದ್ದಾರೆ ಯಾವ ಮಟ್ಟಕ್ಕೆ ಬಂದ್ಬಿಟ್ವಿ ನಾವು ಅಂತಂದ್ರೆ ಸಮಾಧಿಯನ್ನ ಕೂಡ ನಾವು ಕಾಪಾಡ್ಕೊಳ್ತಾ ಮಟ್ಟಕ್ಕೆ ಬಂದಿದೀವಿ ನಮ್ದೇ ಮಲ್ಗಿದ್ದ ಯಜಮಾನನ ಜಾಗ ಬರಿ ಮಣ್ಣಾಗ್ಬಿಟ್ಟಿದೆ ಸ್ವಾಮಿ ಬರೀ ಮಣ್ಣಾಬಿಟ್ಟಿದೆ ಒಂದು ನಾಯಿ ಓಡಾಡ್ತಾ ಕೂತಿದೆ ಆಗ್ತಿಲ್ಲ ನನ್ನ ನಿಜ ಕಳ್ಕೊಂಡ ದಿನ ಅಲ್ಲ ನಾವು ಅವ್ರನ್ನ ಕಳ್ಕೊಂಡಿದ್ದು ಇವತ್ತು ನಾವು ನಿಜವಾಗ್ಲೂ ಅವ್ರನ್ನ ಕಳ್ಕೊಂಡ್ಬಿಟ್ವಿ ಯಾರು ಇಲ್ದಾಗ ಮಾಡಾಕ್ ಬಿಟ್ರು ನಮ್ಮನ್ನ ಅನಾಥ ಬಿಟ್ರು ಇವತ್ತು ಈ ಸಮಾಜ ನಮ್ಮನ್ನ ಅನಾಥ ಮಾಡಾಕ್ ಬಿಡ್ತೇವೆ ಇಲ್ಲಿ ಯಾರು ಇಲ್ಲ ಮೀಡಿಯಾ ಇಲ್ಲ ದೊಡ್ಡ ದೊಡ್ಡವ್ರು ಯಾರು ಇಲ್ಲ ಹೇಳೋರಿಲ್ಲ ಕೇಳೋರಿಲ್ಲ ಒಳಗಡೆ ಒಂದು ನೂರ್ ಜನ ಪೊಲೀಸ್ನ ಹಾಕೊಂಡು ಬದ್ರ ಗೇಟ್ ಹಾಕೊಂಡು ಕೂತ್ಬಿಟ್ಟಿದ್ದಾರೆ ಬಿ ಎಸ್ ಎಸ್ನವರೆಲ್ಲಿದ್ದೀರಾ ದೊಡ್ಡ ದೊಡ್ಡ ನಿರ್ಮಾಪಕರು ಎಲ್ಲಿದ್ದೀರಾ ನಿರ್ದೇಶಕರು ಎಲ್ಲಿದ್ದೀರಾ ಯಾರ್ಯಾರೆಲ್ಲೆಲ್ಲಿದ್ದೀರಾ ಬನ್ನಿ ಸ್ವಾಮಿ ನೆಲಸಮ ಮಾಡ್ರೋ ನಮ್ಮ ಯಜಮಾನನ ಸಮಾಧಿ ನೋಡೋರಂತೆ ಬನ್ನಿ ಯಾಕೆ ಸರ್ ಬರ್ರಿ ನಾವು ಸಿನಿಮಾದವರು ನಾನು ಒಳಗೋಗಿಲ್ಲ ನಾನು ಕಾಂಪೌಂಡ್ ಬರಲ್ಲ ಸರ್ ನಾನು ಬರಲ್ಲ ಸರ್ ಎತ್ತ ಹಾಕೊಂಡ್ರೆ ನಾನು ಬರಲ್ಲ ಸರ್ ಇವತ್ತು ಇಲ್ಲ ಸರ್ ನಾನು ರವಿ ಶ್ರೀವತ್ ಸರ್ ಫಿಲ್ಮ್ ಡೈರೆಕ್ಟರ್ ಸರ್ ನಾನು ಇಲ್ಲಿ ಇರಬೇಕು ಸರ್ ನನ್ನ ಯಜಮಾನಂಗ ನನ್ನ ಮಗ ಸರ್ ನಾನು ಕಾಂಪೌಂಡ್ ಅಲ್ಲಿ ನಿಂತಿದ್ದೀನಿ ಅಲ್ಲಿ ನಿಂತಿಲ್ಲ ಸರ್ ನಾನು ಬರಲ್ಲ ಸರ್ ಬಿಟ್ಬಿಡಿ ನನ್ನ ನನ್ನೊಬ್ಬನ್ ಬಿಟ್ಟು ಬೇರೆ ಯಾರು ಬೇಕಾದ್ರೆ ಏನಾದ್ರು ಮಾಡ್ಕೊಳ್ಳಿ ಮಣ್ಣು ಮಾಡಾಕ್ಬಿಟ್ರಂತೆ ಇನ್ನೇನು ಇಲ್ವಂತೆ ಸ್ವಾಮಿ ನೋಡ್ಕೊಳ್ಳಿ ಪೊಲೀಸ್ರವರ ದೌರ್ಜನ್ಯ ಹಿಡ್ದ ಇಳಿತಾ ಇದಾರೆ ನೋಡ್ರಿ ಇವತ್ತು ಸತ್ರು ಬಿಡಲ್ಲ ಬನ್ನಿ ಎಲ್ಲಾರು ಬರೋವರೆಗೂ ನೋಡ್ರಿ ಎಲ್ಲಾರು ಬಂದು ನೋಡ್ಕೊಳ್ಳಿ ಎಲ್ಲಿಗೆ ಬಂದ್ರಿ ಸರ್ ನಾವು ನಂಗೆ ಅನ್ನ ಕೊಟ್ಟ ದೇವ್ರು ಹೆಸರು ಕೊಟ್ಟ ದೇವರು ಬದುಕು ಕೊಟ್ಟಂತ ದೇವರು ಶ್ರೀವತ್ಸ ಮಗನೇ ಅಂತ ಇದ್ದಂತ ದೇವ್ರಿಗೂ ಒಂದು ಮಂಟಪ ಇವತ್ತು ನಾವು ಉಳಿಸ್ಕೊಳಕ್ ಆಗ್ಲಿಲ್ಲ ಇಲ್ಲಿ ಬಂದ ನಿಲ್ಲಕ್ಕೂ ಬಿಡ್ತಾ ಇಲ್ಲ ಅದು ನನ್ನ ಯಜಮಾನನ ಸಮಾಧಿ ಇವತ್ತು ಪುಣ್ಯ ಭೂಮಿ ಆ ಭೂಮಿ ಈ ಭೂಮಿ ಎರಡು ನಿಮಿಷ ನಿಂತ್ಕೊಳಕ್ ಬಿಡಿ ಸಾರ್ ಎರಡೇ ನಿಮಿಷ ಸಾರ್ ಊಟ ಕೊಟ್ಟಿರುವ ಯಜಮಾನ ಸರ್ ಕೊಟ್ಟಿರೋ ಯಜಮಾನ ಎರಡು ನಿಮಿಷ ಬಿಡಿ ಸರ್ ಎರಡು ನಿಮಿಷ ನೋಡ್ಕೊಂಡು ಹೊಡೋದ್ರೆ ನಾಳೆ ಬೆಳಗ್ಗೆ ಮಣ್ಣು ಸರ್ ಆ ಜಾಗ ಇನ್ನು ಆ ಜಾಗದಲ್ಲಿ ಏನೂ ಇರೋದಿಲ್ಲ ಸರ್ ನಿಮ್ಮ ಮನೆಗೆ ಬರ್ತೀನಿ ಅದ್ರ ಜೊತೆ ನಮ್ಮ ರಕ್ತ ಇದೆ ಸರ್ ಇನ್ ಎರಡು ನಿಮಿಷ ಆಗೋದ್ರೆ ನಾವು ಬರೋದೇ ಇಲ್ಲ ಸರ್ ಇನ್ ಈ ಕಡೆ ಏನಿದೆ ಸರ್ ಇಲ್ಲಿ ಬರೋಕ್ಕೆ ಎಲ್ಲಿ ಬರ್ಬೇಕು ಯಾವ ಬರ್ಬೇಕು ಹೇಳಿ ಸರ್ ಅಲ್ಲಿ ಬರ್ತೀವಿ ಸರ್ ಎರಡು ನಿಮಿಷ ಬಿಟ್ಬಿಡಿ ಕಣ್ಣಲ್ಲಿ ನೀರ್ ಬತ್ತೋಗ್ಬಿಟ್ರೆ ಇನ್ನೇನಿಲ್ಲ ಸರ್ ಓಡೋಗ್ಬಿಡ್ತಿವಿ ನಾವೇ